ಇರ್ಲಿ. ಯಾಕ ಗೊಲ್ವೆ ನಿನಗೆ ರೇಖಾಂದ ಅಟ್ಟ ನೆನಪಾಕೈತಿ, ನಿನಗೆ ಹೆಣ್ಮಕ್ಳದ್ ನೆನಪಾಯ್ತು ಕರೆ.
ಹೌದು ಹೌದು. ಹಾ ಹಾ ಹಾ
ಆಚ ಕಡೆ ಮಾಸ್ತರ ಈ ಹೆಣ್ಮಕ್ಳ ಹಾ ಹೆಣ್ಮಕ್ಳೆಲ್ಲ ಹಾಡಿ ಜಗತ್ತು ಕೆಲಸ ಇರ್ತೈತ, ಅವ್ ಮಾಸ್ತರ್ ಅತ್ತಾನ.
ಹಾ ಹೌದು ಹೌದು.
ಮತ್ ನನಗೆ ಗಂಡ ಮಕ್ಳು ಬೇಕಾರ ಮಾದೇವ ಮಾವ ಆ ಅರ್ಜುನ ಮಾಸ್ತರ್ ಇಟ್ಕೋ ನಿನಗ, ಹೌದ್ರ?
ಹಾ ಹೌದೌದು.
ಇರ್ಲಿ.
ಹಾ
ಯಾವತ್ತು ಸಭಾ ದೈವ ಬಂಧು ಬಾಂಧವರಲ್ಲಿ, ಹೌದಲ್ಲ?
ಬಂದವರಲ್ಲಿ. ಹಾ
ಎಷ್ಟನೇ ಸಂದ?
ಇದು ಮೂರನೇ ಸದ್.
ಮೂರನೇ ಸಂದಿನ ನಮಸ್ಕಾರ ಸಲ್ಲಿಸುತ್ತ ಇರ್ಲಿ.
ಹೌದು ಹೌದು. ಹಾ
ಆ ಸರ್ಜೋಡಿ ಹಾಡುವಂತ ಕಲಾವಂತರು ಯಾಕಪ್ಪ ಅಂತ ಕೇಳಿದ್ರ, ಆ ದೊಡ್ಡ ಗುರುಗಳ
ಏನ್ ಮಾಡ್ಯಾರು? ಹಾ ದೊಡ್ಡ ಗುರುಗಳ ಗಡ್ಡಕ್ ಬಂದಿಲ್ಲ.
ಹೇ ಗಡ್ಡಾಕ ಬಂದಿಲ್ಲ ಹಂಗಲ್ಲ, ದೊಡ್ಡ ಗುರುಗಳ ಕೆಲವೊಂದು ಮಾತು ಹೇಳಿ ಹೋಗಿರು, ಹೌದಲ್ಲ?
ಹೌದು. ಹಾ ಹೇಳಿ ಯಾರು? ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಅವರಟ್ಟ ನಾವು ಬಲ್ಲವರಲ್ಲ, ಶಾಣ್ಯರು ಅಲ್ಲ, ತಿಳ್ಕೊಂಡವರು ಅಲ್ಲ, ಓದ್ಕೊಂಡವರು ಅಲ್ಲ, ಹೌದಲ್ಲ?
ಹಾ ಶಾನ್ಯಾರು ಅಲ್ಲ, ಯಾವುದು ಅಲ್ಲ ಅಲ್ಲ. ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನಾವು ಏನು ಮಾತಾಡಿದ್ವು ನಮಗೆ ಏನು ಟಚ್ ಕೊಟ್ರು, ಹೌದಲ್ಲ?
ಹಾ ಹೌದು ಹೌದು. ಕೊಡ್ತಾರ ಕೊಡ್ತಾರ.
ಯಾವಾಗ
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ,
ಬರೇ ಎಲ್ಲ ಒಣದ ಬಿಡಿ ಐತಾರ ಅವ್ರು.
ಹಂಗ ಇಲ್ಲಿ ವಿಷಯ ಯಾಕಪ್ಪ ಅಂತ ಕೇಳಿದ್ರೆ ಅವ್ರ ಬಾಯಿಲಿ ಅವ್ರು ಹೇಳ್ತಾರ, ಹೌದಲ್ಲ?
ಹಾ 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 ನೋಡಲ್ಲಿ ಒಂಟಿ ಬಂದು ಒಂಟಿ ಬಂದು.
ಹಾ, ನಾ ಏನು ಕೇಳಿದ್ನಿ ನೋಡು, ನಿಮ್ಮ ಏನು ಬಂದು ಈ ಗಪ್ಪು ಮರೆಯ. ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಗಣಪತಿ ಪೂಜೆ ನೀವು ಮಾಡಿದಿರಿ,
ಹಾ ಹಾ ಮಾಡಿದಿರಿ.
ಅವಾಗ ಆನೆ ಮುಖ ಆಯ್ತು, ಓದ್ ಎಲ್ಲಿ ಹೋಗಿತಾರೆ ಕೇಕುನ ನಾವ ಭವಿಷ್ಯ ಪುರಾಣದಾಗ ಹಾಡಿದು, ಒಟ್ಟಾದ್ರಾಗ ಆನೆ ಮುಖಾನು ಇಲ್ಲ, ನಮ್ಮ ಅಪ್ಪಂದ ಗಣಪತಿದ ಮೊದಲು ಪೂಜೆ ಆಗೈತೆ ನೀವು ಹೇಳಿರಿ.
ಹಾ ಹಾ ಹೇಳ್ಯಾರಿ.
ಒಟ್ಟ ಅದು ಪುರಾಣ ತಗೊಂಬಂದ್ ತೋರ್ಸ್ ಬಸ್ತಾರ, ಅದ್ರಾಗ ಒಟ್ಟ ನಿಮ್ಮ ಅಪ್ಪನ ಗಣಪತಿ ಪೂಜೆ ಆಗಿಲ್ಲ ಅಂತ ನಾ ಕೇಳೇನಿ.
ಆ ಕೇಳುದಿಲ್ಲ
ಮತ್ತ ಅದನ್ಯಾಕೆ ಮುಚ್ಚಿಟ್ರಿ?
ಅದ ಅಲ್ಲೆಲ್ಲ.
ಹೌದಲ್ಲ?
ಹಾ
ನಿನಗೇನ ಹೆಂಗಾರ ಹಾಕ್ನಿ
ಹೆಂಗಾರ ಪಿನ್ನ ತಗೋರ್ಕರೆ ಚುಚ್ಚ ಬೇಡ್ರಿ.
ಇರ್ಲಿ.
ಹಾ ಹೆಂಗ?
ಯಾಕಪ್ಪ ಅಂತ ಕೇಳಿದ್ರ, ಇತ್ತು ಹೊಳ ಯೂಟ್ಯೂಬ್ ಐತಿ,
ಹಾ ಆ ಕಡೆ ಹೊಳ್ಳಿ ಹುಟ್ಟುವುದಾಗ ನೋಡಕ್ರಿ.
ನೀ ಅಟ್ ಬರಕ್ಕೆ ಬರೇ ಸಿಗರೇಟ್ ಸ್ವಾಮಿ ಹೊಲ ಮಾಡ್ಕೊತ ಹೋಗಬೇಡ, ಎಟ್ಟಟ್ ಬರಕ್ಕೆ ಯೂಟ್ಯೂಬ್ದಾಗ.
ಹಾ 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 ಹಾ
ಯಾಕಂದ್ರ ಆ ನಾವು ಎಷ್ಟೋ ವರ್ಷದಿಂದ ಮೊದಲ ಹಾಡಿಕೆ ಮಾಡಿದ್ದ ಮಾಡಿದ್ವು ನಾವ.
ಹಾ ಹಾ
ನಮ್ಮ ಹೊರಟ್ಟಿ ಊರಾಗ ಭೀಮಶಿ ಗುರುಗಳು ಇದ್ರು, ಅವರು ಆಶೀರ್ವಾದದಿಂದ ನಾವು ಎಷ್ಟೋ ವರ್ಷ ಮೊದಲು ಹಾಡಿಕೆ ಮಾಡಿದ್ದು.
ಹೌದು ಹೌದೌದು.
ನಮ್ಮ ಒಳಗ ಹೊರಟ್ಟಿ ಊರಾಗ ಎಷ್ಟೋ ತಾವದಲ್ಲಿ ಹಾಡಿಕೆ ಮಾಡಿ ಎಷ್ಟೋ ಡಾಲ್ಗಳನ್ನ ತಂದ ಅದಕ್ಕೆ ಬಲಗೈಯಾಗಿ ಸಾಲಿ ಕಲ್ತಲ್ಲ, ಏನು ಮಾಡಿಲ್ಲ ಕರೆ.
ಹಾ ಹಾ ಮಾಡಿ ತಂದೆ. ಹಾ
ಮುಖ್ಯ ಗಾಯಕರಾಗಿ ಯಾರಿದ್ರಪ್ಪ ಅಂತ ಕೇಳಿದ್ರೆ ಕಿವ್ಯಾಗ ಬಟ್ ಹಾಕೋಬೇಡ,
ಯಾರೀಪ್ಪ? ದೂರ ಹೋಕ್ಕಿರಿ. ಹಾ
ಯಾರಿದ್ರು ನನ್ನ ಪ್ರೀತಿಯ ಆತ್ಮೀಯ ಸ್ನೇಹಿತ ಲಕ್ಕಣ್ಣ ಇವ ಹಾಡ್ತಿದ್ದ.
ಹೌದೌದು ಹೌದ್ ಹೌದ್ರಿಪ್ಪ.
ಇವ ಸಾಲಿ ಕಲ್ತಲ್ ಕರೆ, ಆ ಕೋಗಿಲೆ ಕಾಣ್ತಿತ್ತು, ಈಗೆಲ್ಲ ಗೊಂಜಾ ದಂಟಾಗೈತಿ.
ಹಾ ಹೌದು ಹೌದೌದು ಹಂಗಾಯ್ತ್ರಿಪ್ಪ ಅದು.
ಇರ್ಲಿ, ಅಂತ ಕಲಾವಂತರಾದ್ರು ಎಲ್ಲೈತಿ ರೊಕ್ಕ?
ಹಾ ಹಾ
ಹಾ, ನಮ್ಮ ಅಲ್ಪ ಒಂದ ಸಂಭಾಷಣೆ ಕೇಳಿ ಆನಂದ ಭರಿತರಾಗಿ ಒಂದು ನೂರ ಒಂದ್ ರೂಪಾಯಿ ಕಲಾಕಣಿ ಕೊಡ್ದಾರ.
ನಿನಗ ನಿನಗ ಐವತ್ತು ನನಗ ಐವತ್ತು ಕೊಟ್ಟಾರ. ಹಾ ನಿನಗ ಐವತ್ತು ನನಗ ಐವತ್ತು
ಸದಾನು ಕಾಲ ಅಂತ ಗೆಳೆಯನ ಆಶೀರ್ವಾದ ನನ್ನ ಮ್ಯಾಲೆ ಇರ್ಲಿ.
ಅಂದ್ರ ವಾದ ಹಾ
ನೀನ್ ಕೊಂಡನ್ನ ಮತ್ತೆ ಎಪ್ಪಡಿ ಬಿಚ್ಕೊಂಡ್ ಹೋದಿ ಇಲ್ಲಾರ. ಹೌದಲ್ಲ? ಹಾ, ದೇವ್ರಿಗೆ ಬಿಡ್ಕೊಂಡು ಹಣ ಸಿಕ್ಕೊಂಡ್ ಇಲ್ಲೇ ಕುಂಡ್ಲ ಕಲ್ಕೊಳಕ್ ಕುಂಡ್ ಏಟ ಅದಕ್ಕ ಆ ಹಿಂದಿಂದ ಬಿಡುವಂಗಿಲ್ಲ.
ಹೌದು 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 ಹೌದು. ಆಹಾ ಹಾ ಹಿಂದಿದ್ ಬಿಡುಂಗ್ರ.
ಹೌದಲ್ಲ?
ಹಾ ಏನತ್ತ?
ಅದಕ್ಕೆ ಹೇಳಿದ್ರ ಅವ್ರು ಮತ್ತೊಂದು ಮಾತ, ನಾವಣ ತಿಂಡಿ ಇದ್ರ ಬಾ ಅಂದ್ರ ತಿಂಡಿ ಹೇಳಿದ್ರ ಅವ್ರ ಗುರುಗಳ.
ಹಾ ಏನತ್ತ?
ಕಿರಿಯಪ್ಪ ಮಾವ್ ನಗ್ತಾನ ನೋಡ, ತಿಂಡಿ ಯಾರು ಹೆಂಗಸರಿಗೆ ಬಿಡ್ತೈತೆ ಗಂಡಸರಿಗೆ ಬಿಡ್ತೈತು ಅಂತಾರ ಇಲ್ರಿ?
ಹಾ ಹೌದು ಹೌದು ಅಂದಾರ್ಲ.
ಹೌದಲ್ಲ?
ಹಾ ಹಾ ಹಾ
ಯಾಕಂದ್ರ ಇವತ್ತಿನ ದಿವ್ಸ ನಾ ಒಂದ ಮಾತು ಹೇಳಿನಿ, ಒಟ್ಟ ಮಂಗಳ ಆಗೋ ತನಕ ಒಟ್ಟ ನೀ ನನ್ನ ಮಾವ, ಮಂಗಳ ಆದ ಕೂಡ ನೀ ನನ್ನ ಗುರು ಮಾಸ್ತರ.
ಏನತ್ತ? ಬಂದಿನ. ಹಾ ಬಾ. ಹೌದು ಹೌದು
ತಿಂಡಿ ಹೆಂಗಸರಿಗೆ ಬಿಡ್ತೈತೆ ಗಂಡಸರಿಗೆ ಬಿಡ್ತೈತೆ ಕೇಳಿದೆ ಮಾಸ್ತರ.
ಕೇಳ್ಯಾರ್ಲ.
ಹೌದಲ್ಲ?
ಹೌದೌದು.
ಹೆಂಗಪ್ಪ ಅಂತ ಕೇಳ, ತಿಂಡಿ ಒಳಗೆ ತಿಂಡಿ ಭಾಳ ಅದಾವ.
ಹೆಂಗ? ಬಾಳ ನಮೂನಿ ಅದಾವು.
ಹೌದಲ್ಲ?
ಹಾ
ನಿನ್ನ ತಿಂಡಿ ಇದ್ರ ಬಾ ತೊಬ್ರತಾರ, ಒಬ್ರ ಕೆರ್ಕಟ್ ಹೈತ್ರ ಹಿಂಗ್ ಕೆರ್ಕೋತಾರ, ಅದೊಂದ್ ತಿಂಡಿ.
ಹಾ ಅದೊಂದ್ ತಿಂಡಿ.
ಹೌದಲ್ಲ?
ಹಾ ಹರಿವತ್ ಎದುಕುನ ಹರಿವತ್ ಎದುಕುನ ಮಾಡ್ತಾರ, ಅದೊಂದ್ ತಿಂಡಿ.
ತಿಂಡಿ ಅದು ಅದೊಂದ್ ಹೌದಲ್ಲ?
ಹಾ ಅದೊಂದ್ ತಿಂಡಿ. ತಂಡಿ ಹತ್ತಿದ ಕಂಬಳಿ ಹೊಚ್ಕೋತಾರ, ಅದೊಂದ್ ತಿಂಡಿ.
ಅದಕ್ಕ ತಿಂಡಿ ಯಾರಿಗೆ ಬಿಟ್ಟೈತೆ ಅಂತಕ್ಕಂತ ಒಂದು ಮಾತು ಕೇಳ್ಯಾರ.
ಹಾ ಹಾ ಕೇಳಾರ್ಲ.
ಹೌದಲ್ಲ?
ಹಾ
ಒಟ್ಟ ಪುರಾಣ ಬದ್ಧವಾಗಿ ಒಟ್ಟ ನಮ್ಮ ಮಾಮಾಗ ಒಂದು ವಿಷಯ ಕೊಟ್ಟು ಹೋಗುಣು, ಇದೇನ ತಿಂಡಿ ಬೇಕೆ?
ಪುರಾಣ ಬದ್ಧವಾಗಿ ಹಾ ಕೊಟ್ಟು ಹೋಗ್ರಲ್ಲ ತಿಂಡಿ ಬಗ್ಗೆ.
ಹೌದಲ್ಲ?
ಹಾ ಹಾ ಹಾ
ಹೆಂಗಪ್ಪ ಅಂತ ಕೇಳಿದ್ರ, ಯಾವ ಗೌತಮ ಋಷಿ ಹೇಳ್ತಾರ?
ಗೌತಮ ಋಷಿ ಹೆಂಡ್ತ್ಯಾರ ಅಹಿಲ್ಯಾದೇವಿ.
ಹೌದಲ್ಲ?
ಹಾ ಹೌದ್.
ಅಹಿಲಾದೇವಿ. ಹೌದಲ್ಲ?
ಹಾ ಹಾ
ಅಕ್ಕಿ ಮ್ಯಾಲ ಮನಸ್ಸು ಯಾರು ಮಾಡ್ರು?
ಯಾರ್ ಮಾಡ್ರು? ಇಂದ್ರ
ಇಂದ್ರದೇವ ಮನಸ್ಸು ಮಾಡಿದ.
ಮಾಡಿದ್ಲ.
ಹೌದಲ್ಲ?
ಹೌದು.
ನೋಡಿ ಎಂತಾದು ಗಂಡಸರು ನೀವ.
ಹೌದ್ರ ಚಟ.
ನಿನ್ನ ಇಂದ್ರಗ ಮನ್ಯಾಗ ಮಾಡ್ಕೊಂಡಂತ ಹೆಂಡತಿ ರಂಬೆ ಮೇನಕೆ ಊರ್ವಶಿ ಮೂರ್ ಮೂರು ಮಂದಿ ಅವ್ರು ಬೇರೆ ಅದಾರ.
ಹಾ ಆಹಾ ಹೌದ್.
ಹೌದಲ್ಲ? ಅದನ್ನ ಎಲ್ಲಾ ಬಿಟ್ಟ ಭೂಲೋಕದಾಗಿರುವಂತ ಗೌತಮ ಋಷಿ ಹೆಂಡತಿ ಅಹಲ್ಯ ಮ್ಯಾಲ ನಿನ್ನ ಮನಸ್ಸಾತ.
ಹಣಸಾತು
ಹೆಂಗಾರ ಮಾಡಿ ಆಕಿ ಜೋಡಿ ಭೋಗ ಕೂಡ್ಬೇಕಂತೇಳಿ ನಿಂದ ಮನಸ್ಸಾತ.
ಆತ್ಲ.
ಹೌದಲ್ಲ?
ಹಾ ಏನ್ ಮಾಡ್ದ?
ಅವಾಗ ಏನ್ ಮಾಡಿದ ಆ ಗೌತಮ ಋಷಿ? ಏನ್ ಮಾಡ್ತಿದ್ದ?
ಬೆಳಗಿನ ಮೂರು ಗಂಟೆಗೆ ಜಳಕಕ್ಕೆ ಹೋಗ್.
ಬೆಳಗಿನ ಮೂರು ಗಂಟೆಗೆ ದಿನಾಲೂ ಜಳಕ ಹೋಗ್ತಿದ್ದ.
ಹೌದಾ?
ಹೌದಲ್ಲ?
ಹೌದು.
ಜಳಕ ಹೋಗ್ತಿದ್ದ.
ಹಾ
ಅದ ರೀತಿಯಾಗಿ ಇಂದ್ರ ಅದ ಗೌತಮ ಋಷಿ ವೇಷ ತೊಟ್ಟುಕೊಂಡು ಬಂದ.
ಹಾ ತಟ್ಕೊಂಡು ಬಂದ.
ಹೌದಲ್ಲ?
ಹಾ
ಅದ ಒಟ್ಟ ನಮ್ಮ ಅಹಿಲಾದೇವಿ ಜೋಡಿ ಭೋಗ ಕೂಡಿದ.
ಹಾ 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 ಹಾ.
ಹೌದಲ್ಲ? ಬೆಳಗಿನ ರಾತ್ರಿ ಬಾರ ಆಗಿತ್ತು.
ಹಾ.
ಹುಂಜಾಗಿ ಕೂಗಿದ, ಭೋಗ ಕೂಡಿದ, ದೋ ನಂಬರ್ ಮಾಡಿ.
ಹಾ. ಮಾಡಿದ.
ಹೌದಲ್ಲ?
ಹಾ.
ಭೋಗ ಕೂಡಿದ ತಕ್ಷಣ ಗೌತಮ ಋಷಿ ಹೊಳ್ಳಿ ಬಂದ ನಿಂಗೆ ಶಾಪ ಕೊಟ್ಟ.
ಹಾ. ಕೊಟ್ಟಲ್ಲ.
ಏನದ ಶಾಪ ಕೊಟ್ಟ?
ಏನಂತ ಕೊಟ್ಟ?
ಯಾವಾಗ ನೀ ಒಟ್ಟ ಮೋಸದಿಂದ ನನ್ನ ಹೆಂಡತಿ ಜೋಡಿ ಭೋಗ ಕೂಡಿದಿಲ್ಲ, ಒಟ್ಟ ನಿನ್ನ ಮೈ ತುಂಬ ಎಲ್ಲ ಯವನಿ ಆಗ್ಲಿ.
ಆ ಯವನೇ ಆಗ್ಲಿ.
ಯವನಿ ಅಂದ್ರೆ ಏನ?
ಏನ?
ಗಂಡ ಮಕ್ಕಳಿಗೆ ಗೊತ್ತೈತೆ, ಅದನ್ನ ಹೇಳುವಂಗಿಲ್ಲ.
ಹೇಳಂಗಿಲ್ಲ ಅದನ್ನ.
ನಿನ್ನ ಮೈ ತುಂಬ ಎಲ್ಲ ನಿಂದೇನ ತುಂಬ ಎಲ್ಲ ಯವನಿ ಆಗ್ಲತ್ತಳೆ.
ಹಾ.
ಹೌದಲ್ಲ?
ಹಾ.
ನಿಮ್ಮ ಇಂದ್ರದೇವ ಇದೊಂದು ಘರ್ಷಣೆ ನೋಡು.
ಹಾ ಹಾ.
ಮಾಮಗೊಳ್ರ, ನನ್ನ ಕಾಸ ಮಾವ, ರಾಮಲಿಂಗ ಮಾವ, ನನ್ನ ಕಡ್ಲಿ ಕಾವ.
ಹಾ. ಹಾ ಹಾ. ಕೊಡ್ಲಿಕ್ಕವ.
ಹೌದಲ್ಲ?
ಹಾ.
ನಿನಗೊಂದು ಘರ್ಷಣೆ ನೋಡದ.
ಹಾ.
ಹೌದಲ್ಲ?
ಹಾ.
ನಿಮ್ಮ ಇಂದ್ರ ದೇವಗ ಮೈ ತುಂಬ ಯವನಿ ಅದು ಎಲ್ಲೆಲ್ಲಿ ಕೆರ್ಕೊಂಡ, ಎಲ್ಲಿ ಹೋಗಿ ಮುಚ್ಕೊಂಡ?
ಹಾ. ಹೌದು.
ಅವೇನು ತಿಂಡಿ ಬಿಟ್ಟು ಕೆರ್ಕೊಂಡಾನೋ, ಏನು ಹಂಗ ಕೆರ್ಕೊಂಡಾನೋ?
ಹಾ. ಏ, ತಿಂಡಿ ಬಿಟ್ಟ ಕೆರ್ಕೋಬೇಕಲ್ಲ ಮತ್ತ. ಹಂಗ ಕೆರ್ಕೊಂಡ್ರ ಗಾಯ ಬೀಳ್ತಾವ.
ಕೆರ್ಕೋಬೇಕಾರ ತಿಂಡಿ ಇರ್ಬೇಕಲ್ರಿ.
ಇಲ್ಲಿ ಕೆರ್ಕೊಂಡಾನೋ ಕಬ್ಬಿನಾಗ ಹೋಗಿ ಮುಚ್ಕೊಂಡಾನ ನೋಡು.
ಕೆರ್ಕೋಬೇಕಾರ ತಿಂಡಿ ಬೇಕೋ ಬೇಡ?
ಹಾ, ಬೇಕಲ್ಲ.
ನಿಮ್ಮ ಇಂದ್ರದೇವ ಮೈ ತುಂಬ ಯವನಿ ಅದು ಮೈ ತುಂಬ ಪರಿಚಿಕೊಂಡ.
ಹಾ. ಹೌದು.
ಹೆಂಗಾಯ್ತು? ಪರಿಚಯ ಅಂದ್ರೆ ಕೆರ್ಕೊಂಡಂಗದ.
ಹೌದಾ?
ಗುರುಗಳಿಗೆ ಗೊತ್ತೈತೆ ಯಾಕ್ರಿ ಸರ?
ಹಾ, ಗೊತ್ತೈತಲ್ರಿ.
ಪರಿಚಿಕೊಂಡ ಅಂದ್ರೆ ಕೆರ್ಕೊಂಡ.
ಹಾ.
ನಿಮ್ಮ ಇಂದ್ರದೇವ ಮೈ ತುಂಬ ಯವನಿ ಆತು, ಪರಿಚಿಕೊಂಡ, ಕೆರ್ಕೊಂಡ.
ಹಾ. ಹಾ.
ಕೆರ್ಕೊಂಡು ಹೋಗಿ ಒಂದು ತವದಲ್ಲಿ ಮುಚ್ಕೊಂಡಾನ.
ಹೌದಾ?
ಒಟ್ಟ ಮುಂದಿನ ಸಂದಿಗೆ ರಾಮಲಿಂಗ ಮಾವ, ನಮ್ಮ ಕಪ್ರಟ್ಟಿ ಮಾಗೋಳ್ರೆ, ಮುಂದಿನ ಸಂದಿಗೆ ಎಲ್ಲಿ ಹೋಗಿ ಡೊಕ್ಕೊಂಡಾನ?
ಹಾ ಹಾ. ಹಾ. ಎಲ್ಲಿ ಹೋಗಿ ಡೊಕ್ಕೊಂಡಾನ?
ಅವನು ಹೊರಗೆ ತಂದವ್ರು ಯಾರ?
ಯಾರ?
ಒಟ್ಟ ಈ ಉತ್ತರ ಕೊಟ್ರೆ ಇವತ್ತಿನ ದಿವಸ ನೀವು ಹೆಚ್ಚ.
ಹಾ.
ಇದು ತಿಂಡಿದ್ ನೋಡ,
ಹಾ ಹಾ.
ನೀಗುದಿಲ್ಲ ಅಂದ್ರೆ ಕೊಟ್ಟ ಹೊಕ್ಕಣ.
ಹೌದಾ?
ಹೌದಲ್ಲ?
ಹಾ ಹಾ.
ಇದು ತಿಂಡಿ ಅವರ.
ಏ, ರೊಕ್ಕ ನನ್ನ ಮ್ಯಾಗ ಬೀಳಕತ್ತಲ್ಲ ಇವು.
ಹೌದಲ್ಲ? ಎಲ್ಲಿಗಪ್ಪ ನೋಡ್ಕೊತಂಗಪ್ಪ, ನೀ ಕಿಶ ಹಾಕೊಂಡಿ, ನಾ ಕಿಶ ಹಾಕೊಂಡಿ ಹೇಳಕ್ ಬರೋದಿಲ್ಲ.
ಕೆಟ್ಟ ಸುಳ್ಳು ಮಗ ಇದು.
ಹೌದಲ್ಲ?
ಹೌದೌದು.
ಅದಕ್ಕೆ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಹೇಳಿದ್ರ ಅವರು, ಇವತ್ತಿನ ದಿವಸ ಜಗತ್ತಿನಾಗ ಹೆಣ್ಣಂದ್ರ ಬಹಳ ಕೇವಲ ಐತಿ.
ಹೆಂಗ? ಹಾ. ಕೇವಲ ಅತಿ.
ಹೌದಲ್ಲ?
ಹಾ.
ಹೆಣ್ಣಿಂದ ಏನೂ ಆಗಿಲ್ಲ.
ಆಗಿಲ್ಲ.
ಹೌದಲ್ಲ?
ಹಾ ಹಾ.
ಹೆಣ್ಣಂದ್ರ ಬಹಳ ಕೇವಲ ಅಷ್ಟೊತ್ತಿ ನಾ ಹೇಳ್ದಂಗೆ ಕೇಳಿದ ಅಷ್ಟ ನಿಮ್ಮ ಧರ್ಮಾತನ ಕೇಳೀನಿ.
ಆ ಏನತ್ತ?
ಅವ್ರು ಹೇಳ್ಯಾರ ಅವ್ರು. ಹೌದಲ್ಲ?
ಹಾ.
ಅದಕ್ಕ ನಾವೊಂದು ಮಾತು ಕೇಳಿ ಹೋಗಿನಿ ಅವ್ರನ್ನ.
ಏನತ್ತ?
ಹೌದಲ್ಲ?
ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರ ಅನುಸೂಯದೇವಿ ಕೈಯಾಗ ಸಿಕ್ಕ ಕೂಸಾಗಿ ಬಿದ್ದಾರು. ಎಷ್ಟು ದಿನ ಕೂಸಾಗಿ ಬಿದ್ದಾರು? ಆ ಕೂಸಾಗಿ ಬಿದ್ದಾಗ ಸೃಷ್ಟಿ ಸ್ಥಿತಿ ಲಯ ಯಾರು ಮಾಡ್ಯಾರ ಕೇಳನ್ಯ.
ಹೌದಾ? ಹೌದಾ?
ಅದಕ್ಕೇನ್ ಹೇರಿ ಗಂಡಸ್ರಿ ನೀವು?
ಏನ್ ಹೇಳ್ತಾರ ಅವರು?
ಏನ್ ಹೇಳ್ರಿ?
ಬ್ಯಾರೇನ ಹೇಳ್ಯಾರ ಅವರು.
ಹೌದಲ್ಲ?
ಹಾ.
ಯಾವ್ಯಾವ ಕೂಸಲ್ಲ ಕೂಸು ಕೊಡ್ತೀನಿ ನಿನಗ.
ಹಾ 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 ಹಾ
ಹೌದಲ್ಲ? ಯಾವ್ಯಾವ ಕೂಸಲ್ಲ ಅಲ್ಲೋ, ಯಾವ್ಯಾವ ಕೂಸಾಗಿ ನಮ್ಮ ಅವ್ವ ನಿಮ್ಮನ್ನ ಮೂರು ಮಂದಿನ ಕೂಸುಗಳು ಮಾಡಿ ಹೋಗುತ್ತಾಳ.
ಹಾ ಹಾ.
ಹೌದಲ್ಲ?
ಆರು ಮಂದಿ ಅತ್ತ ಮೊದಲೇದವ್ರು ಯಾರಂತ ಕೇಳ್ತಾರ ಅವರು.
ಅವ್ರ ಪುರಾಣ ತಗೊಂಬತ್ ಹೇಳ, ನಾ ಮೂರು ಮಂದಿ ನಾ ಕೊಡ್ತಾನ.
ಹಾ, ಕೊಡ್ತಾರಲ್ಲ. ಹಾ ಹಾ
ಹೌದಲ್ಲ? ನೋಡು, ಬ್ರಹ್ಮ ವಿಷ್ಣು ಮಹೇಶ್ವರ ಅನಸೂಯ ದೇವತಕ ಭಿಕ್ಷಾ ಬೇಡಕ್ ಬಂದ್ರು.
ಹಾ ಹಾ ಹಾ
ಹೌದಲ್ಲ? ಭಿಕ್ಷಾ ನೀಡಕ್ ಬಂದ್ರು. ಅವಾಗೇನೋ ಬತ್ಲಾಗಿ ನೀಡಂದ್ರು.
ಹಾ
ಆಗ ಆಕೆ ಶಾಪ ಕೊಟ್ಟಾಳ.
ಹಾ ಹಾ ಹಾ
ಹೌದಲ್ಲ? ಅವ್ರು ಎಲ್ಲಾರು ಕೂಸಾಗಿ ಬಿದ್ದಾರ.
ಹಾ.
ಆ ಕೂಸಾಗಿ ಬಿದ್ದಾಗ ಸೃಷ್ಟಿ ಸ್ಥಿತಿ ಲಯ ಯಾರು ಮಾಡ್ಯಾರ ನಾ ಕೇಳೀನಿ.
ಕೇಳಿದಿಲ್ಲ.
ಮತ್ತ ಅಗಲಾಗಿಂದ ಅಗಲಾಗಿಂದ ತೆಗಿಂದ್ರ ಬಗಲಾಗಿ ತೆಗಿತೀರಿ ನೀವ?
ಆ ಎಲ್ಲ ನಿಂತು ಹೋಗ್ಯಾವ, ಎಲ್ಲ ಕೆಲಸ ನಿಂತು ಹೋಗ್ಯಾವ.
ಹಾ, ಎಲ್ಲ ಕೆಲಸ ನಿಂತು ಹೋಗ್ಯಾವ.
ಹಾ ಹಾ.
ಹೌದಲ್ಲ? ಅವಾಗ ಯಾರು ಮಾಡ್ರ?
ಬೇಕಲ್ಲ.
ಹೊಳ್ಳಿ ಮೂರು ಮಂದಿನ ತಯಾರು ಮಾಡಿದಕ್ಕೆ ನಮ್ಮ ಅವ್ವ ಅನ್ನೋದತನ ಲೇ ಕೊಟ್ಟು ಹೊಕ್ಕಣ.
ಹಕ್ಕು.
ಮುಂದಿನ ಸಂದಿಗೆ ಬಂದು ಏನು ಹೇಳ್ತಾರ ಹೋಗ್ರಿ ಮಾಸ್ತರ.
ಹೌದು ಹೌದು,
ಹೌದಲ್ಲ?
ಹೇಳ್ತಾರ ಹೇಳ್ತಾರ.
ಕೂಸುಗಳ ಆಗಿ ಬಿದ್ರು ಸದಕ್ಕ ಸೃಷ್ಟಿ ಸ್ಥಿತಿ ಲಯ ನಿಲ್ಲಬಾರ್ದತ್ತೆ ನನ್ನ ಅವ್ವ ಪ್ರಕೃತ ದೇವಿ ಮೂರು ಮಂದಿನ ಹೊಳ್ಳಿ ಹುಡ್ಸ್ಯಾಳ.
ಹಾ ಹೊಡ್ಸ್ಯಾಳ.
ಒಟ್ಟ ಕೈಯಾಗ ಪುರಾಣ ಕೊಟ್ಟು ಹೊಕ್ಕಣ.
ಹೌದಾ?
ಮುಂದಿನ ಸಂದಿಗೆ ನಿಂದ ಏನಾರ ಇದ್ರೆ ಹೇಳ.
ಹೇಳ ಯಾರ್ಲಿ.
ಹೌದಲ್ಲ?
ಹಾ ಹೌದು ಹೌದು.
ಹಿಂಗ ವಿಷಯ ಗಟ್ಟಿವಾಗಿ ಬರ್ಬೇಕ. ಮತ್ತ ಎಷ್ಟನೇದಾವ ಅವ್ರ ಮಾತಂದ್ರ ನೀವು ಎಟ್ಟೆ ಲುಚ್ಚಗಳು ಕೇರಲ್ಲ.
ಹಾ ಹಾ ಹಾ
ಹಾ, ಯಾರ ಮಾತು ಕೇಳಿ ಬಂದ್ರಂದ್ರ ಜಗತ್ತಿನಾಗ ಅನಸೂಯ ದೇವ ಪತಿವರ್ತ ಇದ್ದಳ.
ಹಾ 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 ಹಾ.
ಹೌದಲ್ಲ? ಅನಸೂಯ ದೇವ ಜಗತ್ತಿನಾಗ ಪತಿವರ್ತ ಇದ್ದಳು.
ಎದ್ರ.
ಹೌದಲ್ಲ?
ಹಾ.
ಆಕಿ ಪತಿವರ್ತ ಭಂಗ ಮಾಡ್ಬೇಕಂತ ತಿಳ್ಕೊಂಡ.
ತಿಳ್ಕೊಂಡ.
ಹೌದಲ್ಲ?
ಹಾ.
ಅನಸೂಯ ದೇವಿ ಪತಿವರ್ತ ಜಗತ್ತಿನಾಗಿತ್ಲ.
ಹಾ.
ಆಕಿ ಪತಿವರ್ತ ಭಂಗ ಮಾಡ್ಬೇಕಂತ ತಿಳ್ಕೊಂಡ ಯಾರ?
ಯಾರ?
ಶಿವನ್ ಹೇಳ್ತಾರ ಪಾರ್ವತಿ.
ಶಿವನ ಐತ್ಯಾರ, ಪಾರ್ವತಿ,
ಬ್ರಹ್ಮನ್ ಹೇಳ್ತಾರ
ಸರಸ್ವತಿ, ಆ ಲಕ್ಷ್ಮಿ.
ಬ್ರಹ್ಮನ್ ಹೇಳ್ ಸರಸ್ವತಿ. ವಿಷ್ಣುನ್ ಹೇಳ್ತಾರ ಲಕ್ಷ್ಮಿ.
ಹೌದು
ಅವ್ರು ಮೂರು ಮಂದಿ ಕೇಳಿ ತ್ರಿಮೂರ್ತಿಗಳು ಹೇಳ್ತಾರ, ಜಗತ್ತಿನ್ಯಾಗ ನಾವು ಕೈಲಾಸದಾಗದು ಜಗತ್ತಿನಾಗ ನನಗಿಂತ ಹೆಚ್ಚ ಅನಸೂದೆ ಪತಿವ್ರತ ಆಗ್ಯಾಳ.
ಹೇಳ್ತಾರು. ಹಾ ಅದಾಳ.
ಒಟ್ಟಾಯ್ಕಿದ ಹೆಂಗಾರ ಮಾಡಿ ಒಟ್ಟಾಯ್ಕೆ ಪತಿವ್ರತ ಭಂಗ ಮಾಡ್ರತ್ತೇಳಿ ಮೂರು ಮಂದಿ ಹೇಳ್ರ.
ಹಾ ಹಾ.
ಮತ್ತ ಅವ್ರ ಮಾತು ಕೇಳಿ ನೀವ್ಯಾಕೆ ಬಂದ್ರಿ ಗಂಡಸರಿಯ?
ಇವ್ರ ಅವ್ರ ಮಾತು ಕೇಳಿ ಬರ್ತಾರ, ಇವ್ರ ಹೆಂಗಸರ್ ಮಾತು ಕೇಳ್ತಾರ.
ಅಲ್ಲ, ನಾ ಮೊದಲ ಹೇಳಿ ಎಲ್ಲೋ ಬ್ರಹ್ಮ ವಿಷ್ಣು ಮಹೇಶ್ವರ ಹೆಂಡತಿ ಮಾತು ಕೇಳಿದಾರ ನೀವು.
ಹಾ ಹಾ.
ನೀವು ಹೆಂಗ್ ಹೇಳ್ತೈತ್ರಿ?
ಹೆಂಗ್ ಹೆಚ್ಚನವ್ರ ಇವ್ರ? ಹಾ.
ದಯ ವಿಚಾರ ಮಾಡ್ರಿ.
ಆಗ ಕೇಳಾರತ್ತಳ ಈ ಸದ್ಯಕಾರ ಈಗಿನವ್ರು ಕೇಳಾಕತ್ಯಾರ.
ಏ ಹಿಂದ ನಿಮ್ಮ ಅಪ್ಪಗಳು ಕೇಳ್ಯಾರು, ನಿಮ್ಮ ಅಪ್ಪಗಳ
ನೀವು ಕೇಳದೇಟತ್ತ.
ನೀವು ಅಲ್ಲ, ನಿಮ್ಮ ಅಜ್ಜ ಕೇಳ್ಬೇಕ.
ಹಾ ಹಾ.
ಹೌದಲ್ಲ? ಜಗತ್ತನ್ನು ಹುಡ್ಸುವ ಬ್ರಹ್ಮದೇವ್ರ, ಲಯ ಮಾಡು ವಿಷ್ಣು, ಸಂಹಾರ ಮಾಡು ರುದ್ರ.
ಬ್ರಹ್ಮದೇವರ. ಹೌದಾ? ಹಾ ಹಾ.
ಮೂರು ಮಂದಿ ಹೆಂಡತಿ ಮಾತು ಕೇಳ್ಯಾರ.
ಕೇಳಾರ.
ಹೆಂಡತಿ ಮಾತು ಕೇಳಿ ಬಂದ್ರು ನೀವು ಗಂಡಸ ಲುಚ್ಚ ಹೊಡ್ರಿ ಮತ್ ನನ್ನ.
ಈಗ ನೀವು ಕೇಳುದ ಎಷ್ಟೊತ್ತ?
ಹೌದಲ್ಲ?
ನನ್ನ ಕೈಯಾಗ ಎಂದ ಪಾರ.
ಹಲೋ ಹಲೋ.
ಏ ಹುಡುಗ,
ಹುಡುಗ, ಏ ಏ ಹುಡುಗ ನೀ ಯಾರ?
ನನ್ನ ಕೈ
ಏ ಏ ಹುಡುಗ ಹೇಳು ನೀ ಯಾರ? ಕೈಯಾಗ ಗೋವಿಂದ ಪಾರ.
ಗಂಡ ಎಚ್ಚಂತ ಬಂಡೆಯ ಬಸಿರು,
ಗಂಡ ಹೆಚ್ಚಾತ ಬಂಡಯ ಬಸದ
ಗಂಡ ಎಚ್ಚಂತ ಬಂಡೆಯ ಬಸಿರು, ಕೈಯಲ್ಲಿ ಬಾನಿಲ್ಲ
ನೀರ.
ಏ ಹುಡುಗ, ಏ ತೊಡಗ, ಏ ಹುಡುಗ ಹೇಳು ನೀ ಯಾರ, ನನ್ನ ಕೈಯಾಗ ಎಂದ ಪಾರ.
ಏ ತುಡಗ, ಏ ತುಡಗ, ಆಹಾ!
ಏ ಹುಡುಗ ಹೇಳು ನೀ ಯಾರ, ನನ್ನ ಕೈಯಾಗ ಎಂದ ಪಾರ.
ಗಂಡ ಹೆಚ್ಚಾತ ಬಂಡಯ ಬಸದ ಗಂಡ ಯಾತ ಬಂಡಯ ಬಸದ. ಯಾರ? ಏ ಹುಡುಗ, ಏ ತೊಡಗ, ಏ ಹುಡುಗ, ಏ ಏ ಹುಡುಗ ಹೇಳು ಯಾರ?
ಹೇಳೇ ಯಾರ, ನನ್ನ ಕೈಯಾಗ ಎಂದ ಪಾರ.
ಕೈಯಾಗ ಗೋವಿಂದ ಪಾರ. ಏ ಹುಡುಗ ಹೇಳು ನೀ ಯಾರ? ಕೈಯಾಗ ಗೋವಿಂದ ಪಾರ.
ಇರ್ಲಿ, ದಯವಿಟ್ಟು ಸಭಾ ಶಾಂತರಾಗ್ರಿ.
ಶಾಂತ ಆಗ್ರಿಪ್ಪ.
ಯಾಕಪ್ಪ ಅಂತ ಕೇಳ್ರ, ಎಂಟ ಕಲಾವಂತರನ್ನ ಊರಿಗೆ ಕರೆಸಿ ಆ ಒಂದು ಮ್ಯಾಳಿಗೆ ಬೆಣ್ಣೆ ಒಂದು ಮ್ಯಾಳಿಗೆ ಸುಣ್ಣ ಮಾಡಬಾರದ, ಹೌದಲ್ಲ?
ಹಾ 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 ಹೌದೌದು. ಹಾ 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 ಹಾ
ಯಾಕಂತ್ರ ಇವತ್ತಿನ ದಿವಸ ನೀವ ಆ ನಾವೊಂದು ಮಾತು ಹೇಳ್ತನೋ, ಆಚೆ ಕಡೆ ಗುರುಗಳು ಇಲ್ಲಂದ್ರೆ ಒಂದು ನಲವತ್ತೈದು ನಿಮಿಷ ಒಂದು ತಾಸು ಮಾತಾಡ್ರಿ, ನೀವು ಗಪ್ಪಿದ್ರಿ.
ಏನಂತ? ಹೌದೌದು. ಗಪ್ಪಿದ್ರು.
ಈಚೆ ಕಡೆ ನಾ ಏನೋ ಹತ್ತು ನಿಮಿಷ ಇಲ್ಲ ನೀವು ಮಾತಾಡ್ರಿ.
ಹಾ
ಇಲ್ಲಿ ಮುಂದಿನ ಸ್ಟೇಜ್ ಇವ್ರು ಏನಂತಾರ ಗೊತ್ತೇನ?
ಹಾ
ದಿನ ಒಂದು ಊರಿಗೆ ಬರಿಗಾವ್ರು ಹಾಡಕ್ ಹೋಗ್ತಾರ.
ಹಾ
ಏನ್ ಬಿಡಪ್ಪ ಒಡ್ರಟ್ಟವ್ರ ಬರೇ ಒಂದ ಮ್ಯಾಲಿಗೆ ಸಪೋರ್ಟ್ ಮಾಡ್ತಾರ, ಹೌದಲ್ಲ?
ಹಾ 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 ಹೌದೌದು.
ಅಲ್ಲಿ ನಿಮ್ಮ ಊರಿನ ಮರ್ಯಾದೆ ನೀವು ಕಳ್ಕೊತೀರಿ.
ಹೌದಾ?
ಇದು ನಂದ ಊರ, ಆದ್ರ ಕರೆ ನಾ ಈ ಬರಿಗಿಂದ ಬಂದನೆ.
ಇದು ನಮ್ದ. ಹಾ ಹಾ ಹಾ
ಆದ್ರ ವಿಷಯಕ್ಕೆ ವಿಷಯ ತೋಡಿಗೆ ತೋಡಿ ಹೋಗ್ತಿರ್ತೈತಿ.
ಹಾ
ಅವನ ಆತನ ಬಾ ತಿಂಡಿ ಇರತ್ತ ಏನ್ ಬರ್ತಿ ಮಂಗಳ ಕಾಲ್ಕೊಂಡ್ ಬರ್ತಾರಪ್ಪ, ಹೌದಲ್ಲ?
ಹಾ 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 ಹೌದು.
ಹಂಗ ಮಾಡಕ್ ಹೋಗ್ಬೇಡ್ರಿ, ಹೌದಲ್ಲ? ತೋಡಿಗೆ ತೋಡಿ ವಿಷಯ ವಿಷಯಕ್ಕೆ ಬರ್ಬೇಕ, ಹೌದಲ್ಲ?
ಬರ್ಬೇಕು. ಹಾ ಹಾ
ನಮಸ್ಕಾರ, ಹಿಂದರ್ಶಿ ಮಾಡ್ಕ ನಡಿ, ಹೌದಲ್ಲ?
ಹಾ ಹೆಂಗ?
ಯಾಕಪ್ಪ ಅಂತ ಕೇಳಿದ್ರ ಆ ಕೆಲ ಕೆಲವು ವಿಷಯ ಮಾತಾಡ್ರ ಅವ್ರು.
ಹಾ ಹಾ ಆಹಾ
ಆ ತಿಂಡಿ ಬೇಕೇ ಹೇಳಿದ್ವಿ ನಾವ. ನಿಮ್ಮ ಅಪ್ಪ ಇಂದ್ರ ತಿಂಡಿ ಬಿದ್ದ ಎಲ್ಲಿ ಕೊತ್ತಾನೋ, ಎಷ್ಟು ದಿವಸ ಬಿದ್ದಾನೋ, ಎಲ್ಲೆಲ್ಲಿ ಕರ್ಕೊಂಡಾನೋ ಕೇಳಿ, ಹೌದಲ್ಲ?
ಹಾ ಕೇಳಿದಿಲ್ಲ. ಹಾ ಏನಂತ?
ಇನ್ನೊಂದು ಮಾತು ಹೇಳ್ರವ್ರು, ಒಟ್ಟ ಹೆಣ್ಣಿನಿಂದ ಹಾಲು ಮತ್ತೆ ಕೆಟ್ಟ ಹೋಗೈತಿ, ಹೆಣ್ಣಂದ್ರೆ ಒಟ್ಟ ಸುಮಾರ, ಹೌದಲ್ಲ?
ಆಹಾ ಹಾ ಹಾ ಹೌದು.
ಜಗತ್ತಿನಾಗ ಹೆಣ್ಣಂದ್ರ ಬಹಳ ಸುಮಾರ ಐತಿ.
ಸುಮಾರತಿ.
ನಾ ಹೇಳಿದಂಗ ಕೇಳಬೇಕು, ಹೌದಲ್ಲ?
ಅಲ್ಲ. ಹಾ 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 ಹೆಂಗ?
ಇವತ್ತಿನ ದಿವಸ ಹೇಳ್ತನ್ನ, ಯಾಕಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ನಾವು ಜಗತ್ತಿನಾಗ ಹುಟ್ಟಿ ಬರ್ಬೇಕಾರ, ಹೌದಲ್ಲ?
ಆದ್ರ
ಎಲ್ಲಿ ಹುಟ್ಟೇವ ತಮ್ಮ?
ಹಾ
ತಾಯಿ ಗರ್ಭದಾಗ ಹುಟ್ಟೆವು.
ಹುಟ್ಟೆವು.
ಹೌದಲ್ಲ?
ಹಾ.
ಇವತ್ತಿನ ದಿವಸ ನಾವು ಹುಟ್ಟಿ ಬಂದ ಕುಣ ಜೀವನ ಮಾಡ್ಬೇಕಾದ್ರೆ ಎಲ್ಲಿ ಮಾಡ್ಯವು?
ಎಲ್ಲಿ ಮಾಡೆವು?
ಇದ ಭೂಮಿ ಮೇಲೆ ಮಾಡ್ಯಾವು.
ಮಾಡೆವು.
ನಾಳೆ ಸಾಯ್ಬೇಕಾದ್ರೆ ಎಲ್ಲಿ ಸಾಯ್ತು?
ಹಾ.
ಇದ ಭೂಮಿ ಮೇಲೆ ನಾವು ಸಾಯ್ತು.
ಹಾ.
ಹೌದಲ್ಲ?
ಹಾ.
ಇವತ್ತಿನ ದಿವಸ ಮಾಸ್ತರ್ ಹೇಳ್ತಾನು, ಹೆಣ್ಣಂದ್ರೆ ಸುಮಾರು ಹೇಳ್ತಿ ಮಾಸ್ತರ, ನಿನಗ ಹುಟ್ಸಾಕ್ ಹೆಣ್ಣು ಬೇಕ.
ಹಾ. ಆಹಾ. ಹೆಣ್ಣು ಬೇಕ.
ಹೌದಲ್ಲ?
ಹಾ.
ನೀ ಹೊಟ್ಟಿಲ್ಲ ಹುಟ್ಟಿ ಬರಾಕ ನೀನು ಹೆಣ್ಣು ಬೇಕು.
ಹೆಣ್ಣು ಬೇಕು.
ನೀ ಮದುವೆ ಮಾಡ್ಕೊಂಡ ಮಕ್ಕಳ ಹಡ್ಯಾಕು ಹೆಣ್ಣು ಬೇಕು.
ಹೆಣ್ಣು ಬೇಕು.
ಹೌದಲ್ಲ?
ಹಾ.
ಆ ಜಗತ್ತಿನಾಗ ನೀ ಬೆಳ್ಕೊಳಕ್ಕೂ ಹೆಣ್ಣು ಬೇಕು.
ಬೇಕು.
ಆದ್ರೂ ಹೆಣ್ಣು ನೀ ಸುಮಾರು ಅಂತ ಹೇಳ್ತಿ.
ಹೌದು ಹೌದು.
ಹೌದಲ್ಲ?
ಹೇಳವ್ರು ಹೌದು.
ಇವತ್ತಿನ ದಿವಸ ಜಗತ್ತಿನಾಗ ನಾವು ಭೂಮಿ ಮೇಲೆ ನಿಂತು ಹಾಡತ್ತಪ್ಪ ಅಂತ ಕೇಳಿದ್ರ ಈ ಭೂಮಿ ತಾಯಿ ಒಬ್ಬಾಕಿ ಹೆಣ್ಣು ಮಗಳ.
ಆ ಹೆಣ್ಣು ಮಗಳ.
ಹೌದಲ್ಲ?
ಹಾ.
ಈಗ ನಾವ ನೀವ ನಿತ್ತು, ನಾವ ನೀವ ಭೂಮಿ ಮೇಲೆ ಹುಟ್ಟಿದ್ವು, ಭೂಮಿಯಾಗ ಬೆಳೀತು, ಭೂಮಿಯಾಗ ಆಡ್ತು, ಭೂಮಿಯಾಗ ಸಾಯ್ತು.
ಸಾಯ್ತು.
ಭೂಮಿ ತಾಯಿದಕ್ಕೆ ಹೆಣ್ಮಗಳ.
ಹೆಣ್ಣು ಮಗಳ.
ಹೌದಲ್ಲ?
ಹಾ.
ಇವತ್ತಿನ ದಿವಸ ನಾವು ಬದುಕಬೇಕಾದ್ರೆ ಏನು ಬೇಕು?
ಏನ್ ಬೇಕು?
ತಿನ್ನುವಂತ ಅನ್ನ ಬೇಕು.
ಬೇಕು.
ಹೌದಲ್ಲ?
ಹಾ.
ಅನ್ನ ಅಂದ್ರ ಅನ್ನ ಪೂರ್ಣೇಶ್ವರಿ, ಅನ್ನ ಅಂದ್ರ ಶಕ್ತಿ ಅವತಾರ, ಅನ್ನ ಅಂದ್ರೆ ಹೆಣ್ಣ.
ಹೌದಾ? ಹೌದಾ?
ಅನ್ನ ಉಂಡ ಮೇಲೆ ನೀರು ಕುಡಿಬೇಕ.
ಹೌದಾ?
ನೀರಂದ್ರೆ ಏನ?
ಹೆಣ್ಣ.
ಗಂಗಾದೇವತೆ. ನೀರಂದ್ರೆ ಹೆಣ್ಮಗಳ.
ಹೌದಾ?
ಹೌದಲ್ಲ?
ಹಾ.
ಇವತ್ತಿನ ದಿವಸ ನೀನು ವಿದ್ಯಾ ಬುದ್ಧಿ ಕಲ್ತ ಹಾಡಕ್ ಬಂದೆ ಮಾಸ್ತರ, ನಾನು ವಿದ್ಯಾ ಬುದ್ಧಿ ಕಲ್ತ ಹಾಡಕ್ ಬಂದೇನೆ.
ಬಂದಲ್ಲ.
ವಿದ್ಯಾದೇವತೆ ಅರವತ್ನಾಲ್ಕು ಲಕ್ಷ.
ಹಾ ಹಾ.
ಹೌದಲ್ಲ?
ಹಾ.
ಚೌಸಟ್ಟ ವಿದ್ಯೆ ಅಂದ್ರೆ ಎಟ್ರಿ?
ಹಾ ಹಾ.
ಚೌಸಟ್ಟ.
ಚೌಸಟ್ಟು ವಿದ್ಯೆ.
ಹೌದಲ್ಲ?
ಹಾ.
ಅಧಿಕಾರಿ ಯಾರ?
ಯಾರ?
ನಮ್ಮ ಅವ್ವ ಸರಸ್ವತಿ ದೇವಿ.
ಹೌದಾ?
ವಿದ್ಯಕ್ಕ ಅಧಿಕಾರಿ ಸರಸ್ವತಿ ದೇವಿ.
ಹೌದಾ?
ಇವತ್ತಿನ ದಿವಸ ನೀನು ಎಟ್ ರೊಕ್ಕ ಮಾತಾಡಿದಿ ಗೊತ್ತಿಲ್ಲ, ಇವರು ರೊಕ್ಕ ಅಟ್ ಮಾತಾಡಿ ಗೊತ್ತಿಲ್ಲ.
ಗೊತ್ತಿಲ್ಲ.
ರೊಕ್ಕ ಅಂದ್ರೆ ಲಕ್ಷ್ಮಿ.
ಲಕ್ಷ್ಮಿ.
ಹೌದಲ್ಲ?
ಹೌದು.
ಇವತ್ತ ಬುದ್ಧಿ ಅಂದ್ರೆ ಲಕ್ಷ್ಮಿ, ರೊಕ್ಕ ಅಂದ್ರೆ ಲಕ್ಷ್ಮಿ, ಭೂಮಿ ತಾಯಿ ಅಂದ್ರೆ ಲಕ್ಷ್ಮಿ.
ಹಾ. ಹೌದಾ?
ಹೆಣ್ಣಿನಿಂದ ಏನೂ ಇಲ್ಲತ್ತ ನೀ ಹೇಳತ್ತೆ ಮಾಸ್ತರ.
ಹಾ.
ಒಟ್ಟ ಹೆಣ್ಣಿನಿಂದ ಒಟ್ಟ ಈ ಜಗತ್ತ ಹೆಣ್ಣಿಲ್ದ ಒಟ್ಟ ಜಗತ್ತ ಒಟ್ಟ ಉಳುದಿಲ್ಲ.
ಉಳ್ದಿಲ್ಲ.
ಹೌದಲ್ಲ?
ಹಾ.
ಇನ್ನೊಂದು ಮಾತು ಕೇರಿ ನಮ್ಮನವ್ರ, ಏ ನೀ ಒಟ್ಟ ಎಲ್ಲಿ ಇಲ್ಲ, ನೀ ನಿಂದ ಏನೂ ಇಲ್ಲ.
ಏನತ್ತ? ಎಲ್ಲೂ ಇಲ್ಲ. ಹೌದಾ?
ಹೌದಲ್ಲ?
ಹಾ ಹಾ.
ನಂದು ಏನೂ ಇಲ್ಲತ್ತ. ಏನೇನ್ ತೋರ್ಸ್ಲಿ ನಿಂಗ?
ಏನೇನ್ ತೋರ್ಸುನ?
ನಿನಗೆ ಏನೇನು ಬೇಕು ನಂದ?
ಹಾ.
ಒಂದ ತೋರ್ಸ್ಲು, ಎರಡ ತೋರ್ಸ್ಲು, ಏನು ಪುರಾಣ ಮತ್ತ?
ಹಾ ಹಾ. ಪುರಾಣ.
ಏನಿಂದ ಏನೂ ಇಲ್ಲ ಅಂದಿಲ್ಲ.
ಹಾ.
ನಿನಗ ಒಂದ ತೋರ್ಸ್ಲು, ಎರಡ ತೋರ್ಸ್ಲು.
ಹೌದಾ?
ಹೌದಲ್ಲ?
ಹೌದು.
ಒಟ್ಟ ಹೇರವ್ರ, ಒಟ್ಟ ಪರಮಾತ್ಮನ ಹೆಂಗಸಾಗೇನು, ಪರಮಾತ್ಮನ ಗಂಡಸಾಗೇನು, ಪರಮಾತ್ಮಂದ ಜಗತ್ತೈತ ನೀವು ಹೇಳಿದೆ ಮಾಸ್ತರ.
ಏನಂತ? ಹಾ. ಹೌದಾ? ಹೇಳಿರ.
ಒಟ್ಟ ನಿಮ್ಮ ಪರಮಾತ್ಮ ಗಂಡಸ ಅಲ್ಲ, ಹೆಂಗಸು ಅಲ್ಲ, ಮಾನವ ಅಲ್ಲ, ದಾನವ ಅಲ್ಲ, ಅಸುರ ಅಲ್ಲ, ಪುರುಷ ಅಲ್ಲ, ಸ್ತ್ರೀ ಅಲ್ಲ, ನಪುಸಕ ಅಲ್ಲ, ಮನುಷ್ಯ ಅಲ್ಲ, ಮನುಷ್ಯತ್ವ ಇಲ್ಲ.
ಅಲ್ಲ. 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 ಹೌದಾ? ಹೌದಾ? ಹಾ ಹಾ. ಹೌದಾ? ಹಾ. ಹಾ. ಇಲ್ಲ.
ನಿನ್ನಿಂದ ಜಗತ್ತ ಹುಟ್ಟಿಲ್ಲ, ಹುಟ್ಟರು ಭೂಮಿ ಮೇಲೆ ಉಳಿದಿಲ್ಲ.
ಹೌದು. ಹೌದು.
ಒಟ್ಟ ಪುರಾಣ ಕೊಟ್ಟು ಹೋದಕ್ಕೆ ನನ್ನ ಕಟ್ಟಿ ಹಾಕ.
ಸಾಕು ಬಿಡ್ರಿ ಅಂತ ಇಲ್ಲ.
ನೀ ಒಟ್ಟ ಏನೂ ಅಲ್ಲ ಮತ್ತ.
ಹೌದು ಹೌದು ಹೌದೌದು.
ನೀ ಗಂಡಸು ಅಲ್ಲ, ಹೆಂಗಸು ಅಲ್ಲ, ಹಸುರು ಅಲ್ಲ, ಸೂರು ಅಲ್ಲ, ಮಾನವ ಅಲ್ಲ, ದಾನವ ಅಲ್ಲ, ಸ್ತ್ರೀ ಅಲ್ಲ, ಪುರುಷ ಅಲ್ಲ, ನಪುಸಕ ಅಲ್ಲ, ಮನುಷ್ಯ ಅಲ್ಲ, ಮನುಷ್ಯತ್ವ ನಿನಗಿಲ್ಲ.
ಹೌದಾ? ಹಾ ಹಾ.
ನಿನ್ನಿಂದ ಹುಟ್ಟಿದಂತ ಜಗತ್ತು ಈ ಭೂಮಿ ಮೇಲೆ ಇಲ್ಲ.
ಹೌದಾ?
ಪುರಾಣ ಕೊಟ್ಟ ಹೋಗೋದಕ್ಕೆ ಕಂಬ ಕಟ್ಟಿ ಹಾಕ, ಮತ್ತೆ ಎಲ್ಲ ನನ್ನಿಂದ ಆಗಿದೆ ಅಂತ ನೀ ಹೇಳ್ತಿ ಮಾಸ್ತರ.
ಹೌದಾ ಹೌದಾ? ಹಾ ಹಾ.
ಹೌದಲ್ಲ?
ಹಾ.
ಇವತ್ತಿನ ದಿವಸ ಶರೀರ ಅನ್ನೋದೊಂದು ಹೆಣ್ಣೈತಿ ಹೇಳಿದ್ರ ಅವ್ರ.
ಹೆಣ್ಣೈತಿ. ಹಾ.
ಕಣ್ಣಿಗೆ ಕಾಣಲ್ದೆಲ್ಲ ಒಟ್ಟ ಗಂಡೈತಿ ಅಂತ ಹೇಳ್ರಿ ನೀವು.
ಹಾ. ಹೇಳ್ರಿ ನೀವು.
ಹೌದಲ್ಲ?
ಹಾ.
ಕಣ್ಣಿಗೆ ಏನು ಕಾಣ್ತೈತ್ಲ ಅದೆಲ್ಲ ಹೆಣ್ಣೈತಿ.
ಏನೈತಿ? ಹೆಣ್ಣೈತಿ.
ಹೌದಲ್ಲ?
ಹಾ.
ಕಪ್ರಟ್ಟಿ ಊರಿಂದ ನೀವು ಹಾಡಾಕ್ ಬಂದ್ರಿ, ಬರ್ಗಿ ಊರಿಂದ ನಾವು ಹಾಡಾಕ್ ಬಂದು.
ಬಂದೇರಿ. ಹಾ.
ಕಪ್ರಟ್ಟಿ ಅರ್ಜುನ ಮಾಮ ಏನು ಉದ್ದಗದಾನೋ, ಏನು ಗಿಟ್ಟದಾನೋ, ಏನು ಬೆಳ್ಳಗದಾನೋ, ಕರ್ಗದಾನೋ, ಕೆಂಪಗದಾನೋ, ನೋಡಾಕ ಒಂದ್ ಏನ್ ಬೇಕು?
ಹಾ. ಹಾ. ಹೌದಾ? ಹೌದಾ? ಏನ್ ಬೇಕು?
ಆಕಾರ ಬೇಕ.
ಆಕಾರ ಬೇಕ.
ಆಕಾರ ಅಂದ್ರೆ ಏನ?
ಏನ?
ಶರೀರ.
ಶರೀರ.
ಒಟ್ಟ ನಾ ಇದ್ದಾಗಲೇನಿ.
ಹಾ.
ಹೌದಲ್ಲ?
ಹಾ.
ನಾ ಇಲ್ದೆ ಏನೂ ಇಲ್ಲ. ಕಮಿಟಿ ಗುರುಗಳು ಬಂದಾರ, ಅವ್ರ ತೀರ್ಮಾನ ಏನ್ ಕೊಡ್ತಾರ ನೋಡು.
ಹಾ. ತೀರ್ಮಾನ ಆಗೈತೆ ಅವ್ರದ, ನೀವ ಹಾಕತ್ತೀರಿ, ಟೈಮ್ ಆಗೈತಿ.
ಹಲೋ.